ಹಾಯ್, ನಾನು ನಿಮ್ಮ ಅಂಜಲಿ. ಪ್ಲೀಸ್ ನನ್ನ ಚಾನೆಲ್ ಅನ್ನು ಸಪೋರ್ಟ್ ಮಾಡಿ. ನಿಮಗೆ ಮನರಂಜನೆ ಕೊಡುತ್ತದೆ. ಕತೆ ನಿಮಗೆ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ, ಸಬ್ಸ್ಕ್ರೈಬ್ ಮಾಡಿ. ಈಗ ಕತೆಗೆ ಹೋಗೋಣ ಬನ್ನಿ. ಕುಡಿದ ನಶೆಯಲ್ಲಿದ್ದ ನನ್ನನ್ನು ಸುಭಾಷ್ ಮನೆಗೆ ತಂದು ಮಂಚದ ಮೇಲೆ ಮಲಗಿಸಿದನು. ಆ ಪರಿಸ್ಥಿತಿಯಲ್ಲಿ ನನ್ನನ್ನು ಹಾಗೂ ನನ್ನ ಸೌಂದರ್ಯವನ್ನು ನೋಡಿ ಸುಮ್ಮನಿರಲಾದೆ. ನಶೆಯಲ್ಲಿದ್ದ ನನ್ನನ್ನು ಅವನು ನನ್ನ ಗುಲಾಬಿ ಹೂವಿನಲ್ಲಿ ಬೆರಳನ್ನು ಹಾಕಿ ಎಲ್ಲ ಕೆಲಸವನ್ನು ಮಾಡಿಬಿಟ್ಟ. ಕತೆ ತುಂಬಾ ಇಂಟರೆಸ್ಟಿಂಗ್ ಆಗಿದೆ. ಹಾಗಾಗಿ ಸ್ಕಿಪ್ ಮಾಡದೆ ವಿಡಿಯೋವನ್ನು ಕೊನೆಯವರೆಗೂ ನೋಡಿ. ಇನ್ನು ಕತೆಗೆ ಬಂದರೆ ನನ್ನ ಹೆಸರು ಶ್ರೀಜಾ. ನನ್ನ ವಯಸ್ಸು 32 ವರ್ಷ. ನನಗೆ ಮದುವೆ ಆಗಿ 5 ವರ್ಷಗಳಾಗಿವೆ. ಆದರೆ ನಮಗೆ ಇನ್ನೂ ಮಕ್ಕಳಿಲ್ಲ. ಸ್ವಲ್ಪ ಹೆಚ್ಚು ಪ್ರಯತ್ನಿಸಿದರೆ ಮಕ್ಕಳು ಹುಟ್ಟುವ ಸಾಧ್ಯತೆ ಇದೆ ಎಂದು ಡಾಕ್ಟರ್ಸ್ ಹೇಳಿದ್ದಾರೆ. ಆದರೆ ನನ್ನ ಗಂಡನಿಗೆ ಹಣದ ಮೇಲೆ ಇರುವ ಆಸಕ್ತಿ ಮಕ್ಕಳ ಮೇಲೆ ಇಲ್ಲ. ನನ್ನ ಗಂಡನು ಒಬ್ಬ ಬಿಸಿನೆಸ್ ಮ್ಯಾನ್. ಕೋಟಿಗಳಷ್ಟು ಆಸ್ತಿ ಮತ್ತು ಹಣವಿದೆ, ಯಾವುದೇ ಕೊರತೆ ಇಲ್ಲ. ಆದರೂ ನನ್ನ ಗಂಡನಿಗೆ ಹಣ ಸಂಪಾದನೆ ಎಂದರೆ ಹುಚ್ಚು. ಅದಕ್ಕಾಗಿ ಅವನು ರಾತ್ರಿ ಹಗಲು ಕೆಲಸ ಮಾಡುತ್ತಾನೆ. ಎಷ್ಟು ಸಂಪಾದಿಸಿದರೂ ಅವನ ಮುಖದಲ್ಲಿ ತೃಪ್ತಿ ಎಂಬುದನ್ನು ನಾನು ನೋಡಿ ಇನ್ನೂ ಹೆಚ್ಚು ಸಂಪಾದಿಸಬೇಕು ಎಂಬುದು ಅವನ ಧ್ಯೇಯ. ಅದಕ್ಕಾಗಿಯೇ ಷೇರುಗಳು, ರಿಯಲ್ ಎಸ್ಟೇಟ್ ಹೀಗೆ ಯಾವುದೇ ಹೊಸ ವ್ಯಾಪಾರ ಕಂಡರೆ ಅದರಲ್ಲಿ ಇನ್ವೆಸ್ಟ್ ಮಾಡುತ್ತಾನೆ. ಹೀಗೆ ಒಮ್ಮೆ ಬಿಸಿನೆಸ್ ಕೆಲಸಕ್ಕಾಗಿ ಅವನು ಒಂದು ತಿಂಗಳ ಕಾಲ ಅಮೆರಿಕ ಹೋಗಿದ್ದನು. ಆ ಸಮಯದಲ್ಲಿ ನಾನು ಒಂಟಿಯಾಗಿ ಮನೆಯಲ್ಲಿ ಇದ್ದೆ. ಅದೇ ಸಮಯದಲ್ಲಿ ನನ್ನ ಜೀವನಕ್ಕೆ ಸುಭಾಷ್ ಪ್ರವೇಶಿಸಿದನು. ಒಂದು ದಿನ ಬೆಳಿಗ್ಗೆ ನಾನು ಲಾನ್ನಲ್ಲಿ ಒಂಟಿಯಾಗಿ ಕುಳಿತು ಟೀ ಕುಡಿಯುತ್ತಾ ಪೇಪರ್ ಓದುತ್ತಿದ್ದೆ. ಅದೇ ಸಮಯದಲ್ಲಿ ನಮ್ಮ ಪಕ್ಕದ ಮನೆಗೆ ಒಂದು ಹೊಸ ಕುಟುಂಬ ಬಂದು ಸೇರಿಕೊಂಡಿತ್ತು. ಹೆಂಡತಿ ಮತ್ತು ಗಂಡ, ಅವರಿಗೆ ಒಬ್ಬ ಮಗ ಸುಭಾಷ್. ಸುಭಾಷ್ ಪೇರೆಂಟ್ಸ್ ಇಬ್ಬರು ತಮ್ಮ ಹೊಸ ಮನೆಯನ್ನು ಸರಿಪಡಿಸುವ ಕೆಲಸದಲ್ಲಿ ಬಿಜಿಯಾಗಿದ್ದರು. ನಾನು ಮಾತ್ರ ಪೇಪರ್ನಲ್ಲಿ ಇಂಟರೆಸ್ಟಿಂಗ್ ನ್ಯೂಸ್ ಇದ್ದರೆ ಸೀರಿಯಸ್ ಆಗಿ ಓದುತ್ತಿದ್ದೆ. ಇನ್ನು ಅದೇ ಸಮಯದಲ್ಲಿ ಯಾರೋ ನನ್ನನ್ನು ಗಮನಿಸುತ್ತಿದ್ದಾರೆ ಎಂದು ನನಗೆ ಅನಿಸಿತು. ಮೊದಲು ಅದು ನನ್ನ ಭ್ರಮೆ ಏನೋ ಎಂದುಕೊಂಡು ಪೇಪರ್ ಓದುವುದರಲ್ಲಿ ನಿರತನಾದೆ. ಆದರೆ ಮತ್ತೆ ಸ್ವಲ್ಪ ಸಮಯದ ನಂತರ ಯಾರೋ ನನ್ನನ್ನು ನೋಡುತ್ತಿದ್ದಾರೆ ಎಂದು ಅನಿಸಿತು. ಅದಕ್ಕಾಗಿ ಈ ಸಲ ಕನ್ಫರ್ಮ್ ಮಾಡಿಕೊಳ್ಳಲು ಸುತ್ತಮುತ್ತಲೂ ನೋಡಿದೆ. ನನ್ನ ಅನುಮಾನ ನಿಜವಾಯಿತು. ಪಕ್ಕದ ಮನೆಯಲ್ಲಿ ಹೊಸದಾಗಿ ಬಂದ ಹುಡುಗ ನನ್ನನ್ನೇ ನೋಡುತ್ತಿದ್ದನು. ನಾನು ಆ ಸಮಯದಲ್ಲಿ ಸ್ಲೀವ್ಲೆಸ್ ಜಾಕೆಟ್ ಮತ್ತು ಲೈಟ್ ಕಾಟನ್ ಸೀರೆ ಧರಿಸಿದ್ದೆ. ಮೊದಲು ಅವನು ಹೊಸದಾಗಿ ಬಂದಿದ್ದಾನೆ, ಸುತ್ತಮುತ್ತಲೂ ಹಾಗೆ ಕುತೂಹಲದಿಂದ ನೋಡುತ್ತಿದ್ದಾನೆ ಎಂದುಕೊಂಡೆ. ಅದಕ್ಕಾಗಿ ಹೆಚ್ಚು ಗಮನ ಕೊಡದೆ ಮತ್ತೆ ಪೇಪರ್ ಓದಲು ಪ್ರಾರಂಭಿಸಿದೆ. ನಂತರ ಏನೋ ಅನುಮಾನ ಬಂದು ಆ ಹುಡುಗ ಅಲ್ಲಿದ್ದಾನೋ ಇಲ್ಲವೋ ಎಂದು ತಿಳಿಯಲು ಪೇಪರ್ ಅನ್ನು ಪಕ್ಕಕ್ಕೆ ಇಟ್ಟು ನೋಡಿದೆ. ಅವನು ಅಲ್ಲಿರಲಿಲ್ಲ. ಅನವಶ್ಯಕವಾಗಿ ಅವನನ್ನು ಮೊದಲು ಅನುಮಾನಿಸಿದ್ದಕ್ಕಾಗಿ ಮನಸ್ಸಿನಲ್ಲಿ ಬೇಸರಗೊಂಡು ಮತ್ತೆ ಪೇಪರ್ ಓದಲು ಪ್ರಾರಂಭಿಸಿದೆ. ಪೇಪರ್ ಓದು ಮುಗಿದ ನಂತರ ಅದನ್ನು ಪಕ್ಕಕ್ಕೆ ಇಟ್ಟು ಹೊಸ ಮನೆಯನ್ನು ಸರಿಪಡಿಸುವುದು ಎಷ್ಟರ ಮಟ್ಟಿಗೆ ಆಗಿದೆ ಎಂದು ನೋಡಲು ಆ ಮನೆಯ ಕಡೆ ನೋಡಿದೆ. ಆಗ ನಾನು ನೋಡಿದ್ದು ನನ್ನನ್ನೇ ನಂಬಲು ಸಾಧ್ಯವಾಗಲಿಲ್ಲ. ಆ ಹುಡುಗ ಮತ್ತೊಂದು ಕಡೆ ನಿಂತು ನನ್ನನ್ನು ನೋಡುತ್ತಿದ್ದನು. ಅದೇನು ಇದ್ದಕ್ಕಿದ್ದಂತೆ ಅಲ್ಲಿದ್ದವನು ಇಲ್ಲಿ ಏಕೆ ಬಂದಿದ್ದಾನೆ ಎಂದು ಗಮನಿಸಿದರೆ ಅಲ್ಲಿ ಅವನಿಗೆ ಅಡ್ಡಲಾಗಿ ಕೆಲವು ಮರಗಳಿದ್ದವು. ಅವು ಇರುವುದರಿಂದ ನಾನು ಸರಿಯಾಗಿ ಕಾಣಿಸಿಕೊಳ್ಳದೆ ಹೋಗಿದ್ದೆ. ಅದಕ್ಕಾಗಿ ಅವನು ತನಗೆ ಅನುಕೂಲವಾದ ಸ್ಥಳವನ್ನು ಹುಡುಕಿದ್ದಾನೆ ಎಂದು ನನಗೆ ಅರ್ಥವಾಯಿತು. ಅದೇ ಸಮಯದಲ್ಲಿ ನನ್ನ ಮನಸ್ಸಿನಲ್ಲಿ ಈತ ಸಾಮಾನ್ಯ ಹುಡುಗನಲ್ಲ ಎಂದು ಭಾವಿಸಿದೆ. ಅವನು ನನ್ನನ್ನು ನೋಡುತ್ತಿದ್ದಾನೆ ಎಂಬ ವಿಷಯ ನನಗೆ ಅರ್ಥವಾಯಿತು. ಆದರೂ ಅವನು ನನ್ನ ನೋಡುತ್ತಲೇ ಇದ್ದನು. ನನಗೆ ಸ್ವಲ್ಪ ಕಿರಿಕಿರಿ ಉಂಟಾಗಿ ಅಲ್ಲಿಂದ ಒಳಗೆ ಹೋಗಿ ಬಾಗಿಲು ಮುಚ್ಚಿಕೊಂಡೆ. ಸ್ವಲ್ಪ ಸಮಯದ ನಂತರ ನಮ್ಮ ಮನೆಯ ಬೆಲ್ ಯಾರೋ ಬಾರಿಸಿದರು. ಯಾರು ಎಂದು ಬಾಗಿಲು ತೆರೆದು ನೋಡಿದಾಗ ಪಕ್ಕದ ಮನೆಯ ಹುಡುಗ ತನ್ನ ತಾಯಿಯೊಂದಿಗೆ ಬಂದಿದ್ದನು. ನನ್ನ ಮನಸ್ಸಿನಲ್ಲಿ ಈ ಸಮಯದಲ್ಲಿ ಈತ ಏಕೆ ಮನೆಗೆ ಬಂದಿದ್ದಾನೆ ಎಂದು ಯೋಚಿಸುತ್ತಿದ್ದೆ. ಆದರೆ ಅವನ ತಾಯಿ ಇದ್ದುದರಿಂದ ಏನು ಹೇಳಲಾಗಲಿಲ್ಲ. ಅವರು ತಮ್ಮ ಹೊಸ ಮನೆಯ ಗೃಹಪ್ರವೇಶಕ್ಕೆ ನನ್ನನ್ನು ಆಹ್ವಾನಿಸಲು ಬಂದಿದ್ದರು. ಸುಭಾಷ್ ತಾಯಿ ನನ್ನೊಂದಿಗೆ ನಗುತ್ತಾ ಮಾತನಾಡುತ್ತಿದ್ದರು. ಆದರೆ ಸುಭಾಷ್ ತನ್ನ ತಾಯಿ ಇದ್ದರೂ ನನ್ನನ್ನು ನೋಡುತ್ತಿದ್ದನು. ಮರುದಿನ ಅವರ ಮನೆಯ ಗೃಹ ಪ್ರವೇಶ ಕಾರ್ಯಕ್ರಮವಿತ್ತು. ಆದರೆ ನಾನು ಬೇರೆ ಅಗತ್ಯದ ಕೆಲಸದ ಕಾರಣದಿಂದ ಅವರ ಮನೆಗೆ ಹೋಗಲಾಗಲಿಲ್ಲ. ಇನ್ನು 2 ದಿನಗಳ ನಂತರ ವೀಕೆಂಡ್ ಬಂದಾಗ ನನ್ನ ಸ್ನೇಹಿತೆ ಕೀರ್ತಿ ಪಬ್ನಲ್ಲಿ ಕಿಟ್ಟಿ ಪಾರ್ಟಿ ಯೋಜಿಸಿದಳು. ನನ್ನನ್ನು ಕೂಡ ಬರಲು ಹೇಳಿದ್ದಳು. ನಾನು ಹೋದೆ. ಬೇರೆ ಎಲ್ಲರೂ ತಮ್ಮ ತಮ್ಮ ಪಾರ್ಟ್ನರ್ಗಳೊಂದಿಗೆ ಬಂದಿದ್ದರು. ನನ್ನ ಗಂಡನು ಊರಲ್ಲಿ ಇರಲಿಲ್ಲವಾದ್ದರಿಂದ ನಾನು ಒಂಟಿಯಾಗಿ ಹೋದೆ. ಎಲ್ಲರೂ ಒಟ್ಟಿಗೆ ಸಂತೋಷದಿಂದ ಮಾತನಾಡುತ್ತಿದ್ದರು. ಸ್ವಲ್ಪ ಸಮಯದ ನಂತರ ನನ್ನ ಸ್ನೇಹಿತರು ತಮ್ಮ ಪಾರ್ಟ್ನರ್ಗಳೊಂದಿಗೆ ಡ್ಯಾನ್ಸ್ ಮಾಡಲು ಡ್ಯಾನ್ಸ್ ಫ್ಲೋರಿಗೆ ಹೋದರು. ನಾನು ಒಂಟಿಯಾಗಿ ಕುಳಿತು ನೃತ್ಯ ಮಾಡುತ್ತಿರುವವರನ್ನು ನೋಡುತ್ತಾ ಆನಂದಿಸುತ್ತಿದ್ದೆ. ಇದೇ ಸಮಯದಲ್ಲಿ ಎಲ್ಲಿಂದ ಬಂದನು ಗೊತ್ತಿಲ್ಲ, ಹಾಯ್ ಆಂಟಿ, ನೀವು ಇಲ್ಲಿ ಏನು ಮಾಡುತ್ತಿದ್ದೀರಿ ಎಂದು ನನ್ನ ಮುಂದೆ ನಿಂತನು. ಸುಭಾಷ್ ಅವನನ್ನು ನೋಡಿ ನಾನು ಶಾಕ್ ಆಗಿದ್ದೆ. ಅಮ್ಮ, ಇವನು ಇಲ್ಲಿ ಏಕೆ ಬಂದಿದ್ದಾನೆ ಎಂದು ಯೋಚಿಸಿದೆ. ಆದರೆ ಎಲ್ಲರ ಮುಂದೆ ಸೀನ್ ಏಕೆ ಎಂದು ಹಾಯ್, ನನ್ನ ಫ್ರೆಂಡ್ಸ್ ಜೊತೆ ಬಂದಿದ್ದೇನೆ, ಸಣ್ಣ ಗೆಟ್ ಟುಗೆದರ್ ಹೇ ಎಂದು ಹೇಳಿದೆ. ಅವನು ನಾನು ನನ್ನ ಫ್ರೆಂಡ್ಸ್ ಜೊತೆ ಬಂದಿದ್ದೇನೆ, ನಿಮ್ಮನ್ನು ನೋಡಿ ಮಾತನಾಡಲು ಇಲ್ಲಿಗೆ ಬಂದೆ ಎಂದನು. ನನ್ನ ಮನಸ್ಸಿನಲ್ಲಿ ಇದೆಲ್ಲ ನನ್ನ ಕರ್ಮ ಎಂದುಕೊಂಡೆ. ಹೌದು, ನೀನು ಇಲ್ಲಿ ಬಂದರೆ ನಿಮ್ಮ ಮನೆಯಲ್ಲಿ ಏನು ಹೇಳುವುದಿಲ್ವಾ ಎಂದು ಕೇಳಿದೆ. ಅದಕ್ಕೆ ಅವನು ಏನು ಹೇಳುವುದಿಲ್ಲ, ನನ್ನ ಪೇರೆಂಟ್ಸ್ ಊರಲ್ಲಿಲ್ಲ, ಒಂದು ವಾರದವರೆಗೆ ಬರುವುದಿಲ್ಲ ಎಂದು ನಗುತ್ತಾ ಉತ್ತರಿಸಿದನು. ನಂತರ ಸುಭಾಷ್ ನನ್ನ ಕಡೆ ಆಶೆಯಿಂದ ನೋಡುತ್ತಾ, ಹೌದು, ನೀವು ಏಕೆ ಒಬ್ಬರೇ ಕುಳಿತಿದ್ದೀರಿ, ಡ್ಯಾನ್ಸ್ ಮಾಡೋದಿಲ್ವಾ ಎಂದು ಕೇಳಿದನು. ನಾನು ನನಗೆ ಪಾರ್ಟ್ನರ್ ಇಲ್ಲ ಎಂದೆ. ಅವನು ನನಗೂ ಯಾರೂ ಇಲ್ಲ ಎನ್ನುತ್ತಾ ನನ್ನ ಭುಜದ ಮೇಲೆ ಕೈ ಹಾಕಿ ನಿಮಗೆ ಇಷ್ಟವಾದರೆ ನಾವಿಬ್ಬರೂ ಡ್ಯಾನ್ಸ್ ಮಾಡೋಣ ಎಂದು ರಿಕ್ವೆಸ್ಟ್ ಮಾಡಿದನು. ನಾನು ನನಗೆ ಇಂಟರೆಸ್ಟ್ ಇಲ್ಲ ಎಂದೆ. ನಂತರ ಅವನು ಡ್ರಿಂಕ್ಸ್ ತಂದು ನನಗೆ ಆಫರ್ ಮಾಡಿದನು. ನಾನು ಬೇಡ ಎಂದೆ. ಓ, ನಿಮಗೆ ಕೆಪಾಸಿಟಿ ಇಲ್ಲವೇ ಎಂದು ವ್ಯಂಗ್ಯವಾಗಿ ನಕ್ಕು ನನ್ನನ್ನು ಕೆರಳಿಸಿದನು. ಅವನ ಮಾತುಗಳಿಗೆ ನನಗೆ ಕೋಪ ಬಂದು, ಯಾರಿಗೆ ಕೆಪಾಸಿಟಿ ಇಲ್ಲ, ನನ್ನ ಕೆಪಾಸಿಟಿ ನಿನಗೆ ಗೊತ್ತು ಎಂದು ಗ್ಲಾಸುಗಳ ಮೇಲೆ ಗ್ಲಾಸುಗಳನ್ನು ಖಾಲಿ ಮಾಡಿದೆ. ಅವನ ಮಾತಿನ ಮೇಲೆ ಕೋಪಗೊಂಡು ಹಾಗೆ ಮಾಡಿದ್ದೆ. ಆದರೆ ಅದರ ಪರಿಣಾಮವಾಗಿ ನನಗೆ ಮತ್ತು ಬಹಳವಾಗಿ ಏರಿತು. ಅವನು ಮಾತ್ರ ಸ್ವಲ್ಪ ಲೈಟ್ ಆಗಿ ಕುಡಿದಿದ್ದನು. ನನ್ನನ್ನು ಮನೆಗೆ ಡ್ರಾಪ್ ಮಾಡೋಣ ಎಂದು ನನ್ನ ಸ್ನೇಹಿತರು ಯೋಚಿಸುತ್ತಿದ್ದಾಗ ಸುಭಾಷ್, ನಾನು ಆಂಟಿ ನೈಬರ್, ನಾನು ಅವನನ್ನು ಡ್ರಾಪ್ ಮಾಡುತ್ತೇನೆ ಎಂದು ಅವನ ಕಾರಿನಲ್ಲಿ ಕೂರಿಸಿಕೊಂಡ ಸುಭಾಷ್ ನನ್ನನ್ನು ಮನೆಗೆ ತಂದು ಮಂಚದ ಮೇಲೆ ಮಲಗಿಸಿದನು. ಆ ಪರಿಸ್ಥಿತಿಯಲ್ಲಿ ನನ್ನನ್ನು ಹಾಗೂ ನನ್ನ ಸೌಂದರ್ಯವನ್ನು ಗಂಡ ಅವನಿಗೆ ಸುಮ್ಮನಿರಲಾಗಲಿಲ್ಲ. ಹಾಗಾಗಿ ಮುಂದುವರೆದಿದ್ದ ನಶೆಯಲ್ಲಿದ್ದ ನಾನು ಆ ಸಮಯದಲ್ಲಿ ನಾನು ಸುಭಾಷ್ ನನ್ನ ಗಂಡನೆಂದು ಭಾವಿಸಿ ಅವನೊಂದಿಗೆ ಕಮಿಟ್ ಆಗಿಬಿಟ್ಟೆ. ಅವನು ಮಾಡಬೇಕಾದ ಎಲ್ಲಾ ಕೆಲಸಗಳನ್ನು ಮಾಡಿದನು. ಬೆಳಿಗ್ಗೆ ಎದ್ದು ನೋಡಿದಾಗ ತಪ್ಪು ಅರ್ಥವಾಯಿತು. ಅವನು ಸುಭಾಷ್ ಎಂದು ತಿಳಿದು ನಾನು ಗಾಬರಿಗೊಂಡೆ. ಅವನನ್ನು ಎಬ್ಬಿಸಿದೆ. ಅವನು, ಆಂಟಿ ಸಾರಿ, ನನ್ನ ಪೇರೆಂಟ್ಸ್ಗೆ ಹೇಳಬೇಡಿ ಎಂದು ನನ್ನನ್ನು ರಿಕ್ವೆಸ್ಟ್ ಮಾಡಿದನು. ಸರಿ, ನಡೆದದ್ದರಲ್ಲಿ ನಾವಿಬ್ಬರೂ ತಪ್ಪು ಮಾಡಿದ್ದೇವೆ, ನೀನು ಮನೆಗೆ ಹೋಗು, ಈ ವಿಷಯ ನಮ್ಮಿಬ್ಬರ ನಡುವೆ ಇರಲಿ ಎಂದು ಹೇಳಿದೆ. ಅವನು ಹಾಗೆಯೇ ಪ್ರಾಮಿಸ್ ಮಾಡಿದನು. ಒಂದು ತಿಂಗಳ ಬಿಸಿನೆಸ್ ಟ್ರಿಪ್ ನಂತರ ವಿದೇಶದಿಂದ ನನ್ನ ಗಂಡ ವಾಪಸ್ ಬಂದರು. ನಾನು ಅವರನ್ನು ಸಂತೋಷದಿಂದ ಸ್ವಾಗತಿಸಿದೆ. ಆ ದಿನ ರಾತ್ರಿ ಅವನರಿಗಾಗಿ ಸಿದ್ಧವಾದೆ. ಚೆನ್ನಾಗಿ ಸ್ನಾನ ಮಾಡಿ sleeveless single piece night frock ಧರಿಸಿ ನನ್ನನ್ನು ಕನ್ನಡಿಯಲ್ಲಿ ನೋಡಿಕೊಂಡೆ. ಆ ದಿನ ನನ್ನ ಸೌಂದರ್ಯವನ್ನು ನೋಡಿ ನನಗೆ ಆಸೆ ಹುಟ್ಟಿಸುವಂತಿತ್ತು. ಇನ್ನು ಸುಭಾಷ್ ಮುಂದುವರೆದಿದ್ದರಲ್ಲಿ ಅವನ ತಪ್ಪೇನಿಲ್ಲ ಅಂತ ಅನ್ನಿಸಿತು. ತುಟಿಗೆ ಲಿಪ್ಸ್ಟಿಕ್ ಹಾಕಿಕೊಂಡು ಉತ್ತಮ ಪರ್ಫ್ಯೂಮ್ ಸಿಂಪಡಿಸಿಕೊಂಡು ನನ್ನ ಗಂಡನ ಮುಂದೆ ನಿಂತೆ. ನಾಚಿಕೆಯಿಂದ ನಿಂತ ನನ್ನನ್ನು ತನ್ನ ಬಳಿಗೆ ತೆಗೆದುಕೊಂಡು ಅವರ ಪ್ರೇಮ ಸಾಗರದಲ್ಲಿ ಮುಳುಗಿಸಿ ನನ್ನನ್ನು ಮೇಲೆತ್ತುತ್ತಾರೆ ಎಂದು ಬಹಳ ಆಶೆಯಿಂದ ಕಾಯುತ್ತಿದ್ದೆ. ಆದರೆ ಅವನು ಮಾತ್ರ ಚಳಿಗೆ ದಪ್ಪನೆಯ ಬ್ಲಾಂಕೆಟ್ ಹೊದ್ದುಕೊಂಡು ಮಲಗಿಕೊಂಡನು. ಅದನ್ನು ಗಮನಿಸಿದ ನಾನು ಬಹಳ ಆಶ್ಚರ್ಯಗೊಂಡೆ. ನನ್ನನ್ನು ನಾನು ಮತ್ತೆ ಕನ್ನಡಿಯಲ್ಲಿ ನೋಡಿಕೊಂಡೆ, ನನ್ನಲ್ಲಿ ಏನಾದರೂ ತಪ್ಪಿದೆ ಎಂದು. ಆದರೆ ನನಗೆ ಅಂತಹ ತಪ್ಪು ಏನೂ ಕಾಣಲಿಲ್ಲ. ಆ ಸಮಯದಲ್ಲಿ ನನ್ನನ್ನು ಯಾರು ನೋಡಿದರೂ ನನ್ನಂತಹ ಹಣ್ಣಿನಂತಹ ಹೆಣ್ಣನ್ನು ಹಿಂಡಿ ತಿಂದು ಕಿಪ್ಪೆ ಮಾಡಿ ರಸ ಕುಡಿಯುತ್ತಿದ್ದರು, ಆನಂದದ ಮತ್ತಿನಲ್ಲಿ ತೇಲಾಡುತ್ತಿದ್ದರು. ಆದರೆ ನನ್ನ ಗಂಡ ಮಾತ್ರ ಏನು ಮಾಡದೆ ಚಲನೆ ಇಲ್ಲದ ಶವದಂತೆ ಮಲಗಿಕೊಂಡಿದ್ದನು. ಏನೋ ನನ್ನ ಮೇಲೆ ಕೋಪಗೊಂಡಿದ್ದಾನೆ ಎಂದು ನಾನೇ ಅವನ ಬಳಿಗೆ ಹೋಗಿ ಅವರ ಭುಜದ ಮೇಲೆ ಕೈ ಹಾಕಿ, ಏನಾಗಿದೆ ನಿಮಗೆ, ಮೈ ಹುಷಾರಿಲ್ವಾ ಎಂದು ಕೇಳಿದೆ. ಅದಕ್ಕೆ ಅವನು ಬೇಸರದಿಂದ ನನ್ನ ಮನಸ್ಥಿತಿ ಚೆನ್ನಾಗಿಲ್ಲ ಎಂದನು. ನಾನು ನಿಮ್ಮ ಮನಸ್ಥಿತಿಯನ್ನು ಸರಿಪಡಿಸಲು ನಾನಿದ್ದೇನೆ ಎಂದು ಅವನನ್ನು ಅಪ್ಪಿಕೊಂಡೆ. ಆಗ ಅವನು ಬೇಸರದಿಂದ, ಅಬ್ಬಾ ದೂರ ಹೋಗು, ನಾನು ಹೇಳಿದ್ದೇನಲ್ವಾ ನನಗೆ ಮನಸ್ಸಿಲ್ಲ, ಅದು ಅಲ್ಲದೆ ನಾಳೆ ಬೆಳಿಗ್ಗೆ 5 ಗಂಟೆಗೆ ನನಗೆ ಫ್ಲೈಟ್ ಇದೆ, ಅರ್ಜೆಂಟ್ ಆಗಿ ಬಿಸಿನೆಸ್ ಮೇಲೆ ದುಬೈಗೆ ಹೋಗಬೇಕು ಎಂದು ನನ್ನನ್ನು ಪಕ್ಕಕ್ಕೆ ತಳ್ಳಿದನು. ಆಗ ನನಗೆ ಕೋಪ ಬಂದು, ನೀವು ವ್ಯಾಪಾರದ ಮೇಲೆ ಹಾಕಿದ ಗಮನದಲ್ಲಿ ಅರ್ಧ ನನ್ನ ಮೇಲೆ ಹಾಕಿದ್ದರೆ ಈವರೆಗೆ ನಮಗೆ ಮಕ್ಕಳು ಇರುತ್ತಿದ್ದರು ಎಂದು ಕೂಗಿ ಮೈತುಂಬ ಹೊತ್ತು ಮಲಗಿಕೊಂಡೆ. ನಾನು ಅಷ್ಟು ಮಾತನಾಡಿದರು ಆ ಮನುಷ್ಯನಲ್ಲಿ ಚಲನೆ ಇರಲಿಲ್ಲ. ಅವನು ಮಾತ್ರ ಯಥಾವತ್ತಾಗಿ ಮಲಗಿಕೊಂಡು ಬೆಳಿಗ್ಗೆ ನಿದ್ರೆ ಎದ್ದು ಏರ್ಪೋರ್ಟ್ಗೆ ಹೊರಟು ಹೋದನು. ನನಗೆ ಮಾತ್ರ ಜೀವನವೆಲ್ಲ ಎಲ್ಲಿಗೆ ಹೋಗುತ್ತಿದೆಯೋ ಅರ್ಥವಾಗದ ಪರಿಸ್ಥಿತಿ. ಇದೇ ಸಮಯದಲ್ಲಿ ಸುಭಾಷ್ ಜೊತೆ ಕಳೆದ ಸುಂದರ ಅನುಭವಗಳನ್ನು ನೆನಪಿಸಿಕೊಳ್ಳುತ್ತಿದ್ದೆ. ಆಗ ಸುಭಾಷ್ ಮೆಲ್ಲಗೆ ಮನೆಗೆ ಬಂದು ಬಾಗಿಲು ತಟ್ಟಿದನು. ಅವನ ಮನಸ್ಸಿನ ಇಚ್ಛೆ ಅವನ ಕಣ್ಣುಗಳಲ್ಲಿ ಸ್ಪಷ್ಟವಾಗಿ ಕಾಣುತ್ತಿತ್ತು. ನನಗೆ ನನ್ನ ಒಂಟಿತನದೊಂದಿಗೆ ಹೋರಾಡಲು ಅವನ ಸಹಾಯ ಬೇಕಾಗಿತ್ತು. ಅದಕ್ಕಾಗಿಯೇ ಅವನು ನನಗೆ ಹತ್ತಿರವಾದರೂ ನಿರಾಕರಿಸಲು ಸಾಧ್ಯವಾಗಲಿಲ್ಲ. ನನ್ನಲ್ಲಿರುವ ಇಚ್ಛೆಗಳು, ಆಶೆಗಳು ಎಲ್ಲವೂ ನೆರವೇರುವಂತೆ ಅವನು ನನಗೆ ಹತ್ತಿರವಾದನು. ನನಗೆ ಬಹಳ ತೃಪ್ತಿ ಮತ್ತು ಸಂತೋಷವನ್ನು ನೀಡಿದನು. ಈ ಕತೆ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.